ಹಾಯ್, ನಮಸ್ಕಾರ. ತುಂಬ ದಿನದ ಮೇಲೆ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ ಚಿರು ಮಾತಾಡ್ತಾ ಇದ್ದೀನಿ. ಏನಪ್ಪ ಇವನು ಒಂದು 4 ವೀಡಿಯೋ ಹಾಕ್ಬಿಟ್ಟು ಯೂಟ್ಯೂಬ್ ಕ್ರಿಯೇಟ್ ಮಾಡಿದ್ದೀನಿ, ನಿಮ್ಗೆ ಮಾಹಿತಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲೋದ ಅಂದ್ಕೊಂಡ್ರಾ? ದಯವಿಟ್ಟು ಕ್ಷಮೆ ಇರಲಿ, ಒಂದು ಸ್ವಲ್ಪ ಬ್ಯುಸಿ ಇದ್ದೆ. ಬಟ್ ಯಾಕೆ ಬ್ಯುಸಿ ಇದ್ದೆ ಅಂತ ಮುಂದೆ ಬರೋ ವೀಡಿಯೋಗಳಲ್ಲಿ ನಿಮಗೆ ಗೊತ್ತಾಗುತ್ತೆ. ಮತ್ತು ಇವತ್ತು ವೀಡಿಯೋ ಮಾಡ್ತಾ ಇರೋದು ಏನಂದರೆ, ಒಂದು ಸ್ವಲ್ಪ ಮಾಹಿತಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತೇನಪ್ಪ ಅಂದರೆ, ಸುಮಾರು ಈ ನಡುವೆ ವೀಡಿಯೋಗಳು ನೋಡ್ತಾ ಇದ್ದೀವಿ. GKVK exhibition ನಡೀತಾ ಇದೆ, ಸುಮಾರು ಜನ ಹೋಗ್ತಾರೆ, ವೀಡಿಯೋಸ್ ಮಾಡ್ತಾರೆ, ಮಾಹಿತಿ ಕೊಡ್ತಿದ್ದಾರೆ, ತುಂಬ ಸಂತೋಷ. ನಾನು ಹೇಳೋದೇನೆಂದರೆ, ಬರೀ ಹೋಗಿ ಮಾಹಿತಿ ಕೊಡೋದು ಒಂದೇ ಅಲ್ವಾ, ನೀವು ನೋಡಿದವರು ಅಷ್ಟೇ, ಅಲ್ಲಿಗೆ ಹೋದವರು ಅಷ್ಟೇ, ಬರೀ ನೋಡ್ಕೊ ಬರೋದಕ್ಕಿಂತ ಅಲ್ಲಿ ಏನೇನು ಟೆಕ್ನಾಲಜಿ ಇದು ಮಾಡ್ತಿದ್ದಾರೋ ಅದನ್ನು ಒಂದು ಸ್ವಲ್ಪ ಇಂಪ್ಲಿಮೆಂಟ್ ಮಾಡೋದಾಗ್ಬೋದು. ಅಟ್ಲೀಸ್ಟ್ ಅಲ್ಲಿ ಸಿಗೋ ಅಂಥ ಕೆಲವೊಂದು ನರ್ಸರಿಗಳಲ್ಲೆಲ್ಲ ಬೀಜಗಳಾಗ್ಬೋದು, ಮರಗಳು, ಗಿಡಗಳು, ಆ ಥರ ಎಲ್ಲ ಸೇಲ್ ಮಾಡ್ತಿರ್ತಾರೆ. ಅವೆಲ್ಲ ಅಟ್ಲೀಸ್ಟ್ ಒಂದಾದರೂ GKVKಗೆ ಹೋಗಿದ್ದಕ್ಕೆ ನಾವು ಒಂದಾದರೂ ನೆಟ್ಟು ಅದನ್ನ ಚೆನ್ನಾಗಿ ಪೋಷಣೆ ಮಾಡಿ ಅದರಿಂದ ಒಂದು ಫಲ ಸಿಗುತ್ತಲ್ಲ, ಆವತ್ತು ಆಗುತ್ತಲ್ಲ ನಿಜವಾದ ಖುಷಿ, ಅದೇ ಅಲ್ಲಿಗೆ ಹೋಗಿದ್ದಕ್ಕೂ ನಿಮ್ಗೆ ಸಾರ್ಥಕ ಆಗುತ್ತೆ. ಹಾಗಾಗಿ ನಾನು ಸುಮಾರು ಒಂದು 2 years back GKVK visit ಆಗಿದ್ದಾಗ ಕೆಲವೊಂದು ಸುಮಾರು ಗಿಡಗಳು ತಂದಿದ್ದೆ. ಅದರಲ್ಲಿ ಒಂದು ಇವತ್ತು ನಾನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಅದು ಈ ವರ್ಷ ಹಣ್ಣು ಬಿಟ್ಟಿದೆ, ಹಂಗಾಗಿ ಈ ಸತಿ ನಾನು ಹೋಗ್ಲಿಕ್ಕಾಗಲಿಲ್ಲ. ಆದರೂ ತೊಂದರೆ ಇಲ್ಲ, ಅಲ್ಲಿಂದ ತಂದಿರೋ ಗಿಡಗಳನ್ನು ನಾನು ಎಲ್ಲ ಪೋಷಣೆ ಮಾಡಿ ತುಂಬ ಚೆನ್ನಾಗಿ ಬೆಳೆದಿದ್ದಾವೆ. ಹಾಗಾಗಿ ನಿಮ್ಗೆ ಪ್ರತಿಯೊಂದು ವೀಡಿಯೋದಲ್ಲೂ ಒಂದೊಂದು ಗಿಡದ ಬಗ್ಗೆ ಎಲ್ಲ ತೋರಿಸ್ಕೊಡ್ಬೇಕು ಅಂದ್ಕೊಂಡಿದ್ದೀನಿ. ಅದ್ರ ಜೊತೆ ಮಾಹಿತಿನೇ ಕೊಡ್ತೀನಿ. ಇವತ್ತೊಂದು ಗಿಡ ತೋರಿಸ್ತೀನಿ, ಯಾವ ಗಿಡ ಅಂತ ನೋಡೋಣ ಬನ್ನಿ.
ನೋಡಿ, ನಾನಿವತ್ತು ನಿಮಗೆ ಪರಿಚಯ ಮಾಡಿಕೊಡ್ತಾ ಇರೋ ಗಿಡನೇ ರಾಮಫಲ. ಇದು 2 ಇಯರ್ಸ್ ಬ್ಯಾಕ್ ಅದೇ GKVKಯಿಂದ ತಂದಂಥ ಗಿಡ ಇವತ್ತು ಹಣ್ಣು ಬಿಟ್ಟಿದೆ. ಆವತ್ತು ಗಿಡವಾಗಿತ್ತು, ಇವತ್ತು ಮರವಾಗಿ ಬೆಳೆದಿದೆ. ಈ ಹಣ್ಣನ್ನು ನಾನು ಇದಕ್ಕೆ ಮುಂಚೆ ಎಲ್ಲೂ ಟೇಸ್ಟ್ ಮಾಡಿರಲಿಲ್ಲ. ಬಟ್ ಒಂದು ನನ್ನ 9th ಸ್ಟ್ಯಾಂಡರ್ಡಲ್ಲಿದ್ದಾಗ ಏನೋ ಟ್ರಿಪ್ ಹೋಗಿದ್ದಾಗ ಒಂದು ಮಲೆನಾಡಲ್ಲಿ ರೋಡ್ ಪಕ್ಕ ಒಂದು ಮನೆ ಹತ್ರ ಬೆಳೆದಿತ್ತು. ಅವತ್ತು ಅಂದರೆ ನೋಡಿದ್ದೆ, ಬಟ್ ನಾನು ತಿಂದಿರಲಿಲ್ಲ. ಬಟ್ ಆ GKVK ಎಕ್ಸಿಬಿಷನ್ಗೆ ಹೋದಾಗ ಒಂದು ನರ್ಸರಿಯಲ್ಲಿ ಇದು ಗಿಡ ಇತ್ತು. ನಾನು ಇದನ್ನ ತೊಗೊಳ್ಲೇಬೇಕು ಅಂತ ಆವತ್ತು ತೊಗೊಂಬಂದು ನೆಟ್ಟೆ. ಲಾಸ್ಟ್ ಇಯರು ಜಸ್ಟ್ ಒಂದೇ ಒಂದು ಹಣ್ಣು ಬಿಟ್ಟಿತ್ತು, ಬಟ್ ಅದು ಸರಿಯಾಗಿ ಹಣ್ಣಾಗಿರಲಿಲ್ಲ. ಈ ಸತಿ ಸುಮಾರು ಒಂದು 10 ಕಾಯಿಗಳು ಬಿಟ್ಟಿದೆ, ಬಟ್ ಇನ್ನೂ ಹಣ್ಣಾಗಿಲ್ಲ. ಖಂಡಿತ ಹಣ್ಣಾದಮೇಲೆ ಅದು ಹೇಗಿರುತ್ತೆ ಅಂತಲೂ ಅದನ್ನು ನಿಮಗೆಲ್ಲ ತೋರಿಸ್ಕೊಡ್ತೀನಿ. ನೋಡ್ಕೊಳ್ಳಿ, ಸುಮಾರು ಈ ಸತಿ ಒಂದು 10 ಹಣ್ಣು ಬಿಟ್ಟಿದೆ. ಅದಕ್ಕೆ ನೀವು ಏನಾದರೂ ಆ ಥರ ಎಲ್ಲ ಹೋದಾಗ ಅಲ್ಲಿ ಸುಮಾರು ಗಿಡಗಳು ಸಸಿ ಎಲ್ಲ ಸಿಗುತ್ತೆ. ಅಟ್ಲೀಸ್ಟ್ ಒಂದಾದರೂ ತೊಗೊಂಬಂದು ಎಲ್ಲಿ ಜಾಗ ಇರುತ್ತೋ ಅಲ್ಲಿ ನೆಟ್ಟು ಅದನ್ನ ಬೆಳೆಸಿ ಅಂತ ಹೇಳ್ತೀನಿ. ಮಕ್ಳಿಗೂ ಅಷ್ಟೇ ಈಗಲಿಂದನೇ ಅಭ್ಯಾಸ ಮಾಡಿಕೊಡಿ. ಹೋದರೆ ಫ್ಯಾಮಿಲಿ ಜೊತೆ ಹೋಗಿ ಯಾವುದಾದ್ರೂ ಸಣ್ಣ ಸಣ್ಣ, ನೀವೇನು ದೊಡ್ಡ ಮರಗಳೇ ತೊಗೊಬರ್ಬೇಕಂತೇನಿಲ್ಲ, ಅಟ್ಲೀಸ್ಟ್ ಸಣ್ಣ ಕೆಲವೊಂದು ಸಸಿಗಳೆಲ್ಲ ಇರ್ತವೆ, ತಂದು ಅದನ್ನು ಬೆಳೆಸಿ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನಗಿನ್ನೂ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಬಾಯ್.